Sanjevani.
Trivikram, Bigg Boss ಯಾಕೆ?
ಇದರಿಂದ ಗೆಲುವು ಅನ್ನೋದಕ್ಕಿಂತ ಹೆಸರು ನಮ್ಮನ್ನ ಬೇರೆ ರೇಂಜಿಗೆ ಕರ್ಕೊಂಡು ಹೋಗುತ್ತೆ ಅಂತ ನಾನು ನಂಬಿದ್ದೀನಿ.
ನಮ್ ಜೊತೆ ಇದ್ದಾರೆ ನಮ್ಮ captain king, action king Trivikram ಅವರು.
ಇಲ್ಲಿವರೆಗೂ ಒಂದು ವಿಷಯ ಏನಿಲ್ಲ.
ನೋಡಿ, ಸೇಮ್ ಎಕ್ಸಾಕ್ಟ್ ಆಗದೆ.
ಯಾವ ಕತೆ ನಿಮ್ ಬಗ್ಗೆ ತ್ರಿವಿಕ್ರಮ್? ಬಸವೇಶ್ವರ ನಗರದಿಂದ ಸ್ಟಾರ್ಟ್ ಮಾಡಲು. ಈ ಮನೆಯ ಮ್ಯಾನಿಪುಲೇಟಿವ್ ಮೆಷಿನ್ ಮಿಸ್ಟರ್ ತ್ರಿವಿಕ್ರಮ್.
ಒಬ್ರ ಬಗ್ಗೆ ಮಾತಾಡುವಾಗ ಏ ಅವರೆಲ್ಲ ಏನು ಅಲ್ಲ ಒಂಥರ ನೆಗೆಟಿವ್ ಆಗೇ ಮಾತಾಡ್ತಾರೆ ಇನ್ನೊಬ್ರ ಬಗ್ಗೆ.
ಇಲ್ಲಿ ಒಂದು ಗಾಸಿಪ್ ಅನ್ನ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಒಂದು ಗುಂಪನ್ನ ಕಟ್ಕೊಂಡು ಓಡಾಡ್ತಾ ಇರ್ತಾರೆ.
ಇವರೊಬ್ರು ಹೈಲೈಟ್ ಆಗೋದಕ್ಕೋಸ್ಕರ ಯಾರನ್ನ ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ತಾರೆ.
ಫಿಸಿಕಲ್ ಆಗಿ ಎಷ್ಟು ಸ್ಟ್ರಾಂಗ್ ಆಗಿದಾರೋ ಮೆಂಟಲಿ ಅಷ್ಟು ಶಾರ್ಪ್ ಇಲ್ಲ ಅಂತ ಅನ್ನಿಸ್ತು.
ಅವ್ರಿಬ್ರ ಬಗ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ಇದರ ಅವಶ್ಯಕತೆ ಅವ್ರಿಗೆ ಹತ್ತು ವಿಷಯ ಇಲ್ಲ, ಇನ್ನೊಬ್ಬನಿಗೆ ಇರೋದು.
ಬಿಗ್ ಬಾಸ್ ನಿಮ್ದಲ್ಲ, ನೀವು ಗೋಮುಖ ವ್ಯಾಘ್ರ ತರ ಆಟ ಆಡ್ತಾ ಇದ್ದೀರಾ, ಅರ್ಥ ಆಯ್ತಾ?
Thank you.
ಎಲ್ಲವನ್ನೂ ಅಷ್ಟೇನೆ, ಎಲ್ಲವನ್ನೂ ಅಷ್ಟೇನೆ.
ನರಿ ಬಣ್ಣ ಬಯಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ.
ತ್ರಿವಿಕ್ರಮ್ ಅವರು ಭವ್ಯ ಅನ್ನೋ ಒಂದು ಆಟಗಾರತಿಯನ್ನ ಗೆಲ್ಲಿಸೋಕೆ ಬಂದಿರುವಂತ ಒಂದು ಕೋಚ್.
ನನಗೆ ಯಾರು ಬೇಕು, ಯಾರ ಜೊತೆಗೆ ಇರ್ಬೇಕು ಅನ್ನೋದು ನನಗೆ ತುಂಬಾ ಕ್ಲಾರಿಟಿ ಇದೆ. ಅಂಡ್ ಯಾರ ಜೊತೆಗೆ ಇದ್ರೆ ನಾನ್ ಗೆಲ್ತೀನಿ ಅನ್ನೋದು ತುಂಬಾ ಕ್ಲಾರಿಟಿ ಇದೆ ಸರ್ ನನಗೆ.
ಆ ವ್ಯಕ್ತಿ ಏನ್ ಗೊತ್ತಾ, ಹಿಂಗೂ ಮಾತಾಡ್ತಾರೆ ಹೀಗೂ ಇರ್ತಾರೆ, ಡ್ಯೂಯಲ್ ಫೇಸ್ ಇದೆ ಆ ವ್ಯಕ್ತಿಗೆ.
ಅಪ್ರಾಮಾಣಿಕ. ನಾಲ್ಕಲ್ಲಿ ಮೂರಾಟ ಗೆದ್ದಿರೋದು, ಸೊ ಸೋತಿಲ್ಲ, ಗೆಲ್ಸಿದ್ರು ಅಷ್ಟೇ.
ಏನ್ ಹೇಳ್ತೀರಾ ತ್ರಿವಿಕ್ರಮ್ ಅವರೇ?
If in case ನಾನು ಆ ಥರ ಏನಾದ್ರು ಬಿಗ್ ಬಾಸಿಗೆ ಆಗ್ಲಿ ಇಲ್ಲ ನಿಮಗಾಗ್ಲಿ ಡಿಸ್ರೆಸ್ಪೆಕ್ಟ್ ಕೊಟ್ಟಿದ್ದಾಗಲೇ ನಾನು ಈಗಲೂ ರೆಡಿ ಟು ವಾಕ್ಔಟ್ ಅಣ್ಣ.
ಇಫ್ ಆ ಥರ ಆಗಿದ್ರೆ ಬೇಡಿ, ಆಗಿದೆ.
ಭವ್ಯ, ಫಸ್ಟ್ ಬಂದಾಗ ನಿನ್ ರಿಯಾಕ್ಷನ್ ಹೆಂಗಿತ್ತು, ಈಗ ನಾನು ಸೋತಿದ ತಕ್ಷಣ ನಿನ್ ರಿಯಾಕ್ಷನ್ ಹೆಂಗಿತ್ತು ಅಂತ ನೋಡಿದೆ ಭವ್ಯ.
ನಾನ್ ಸೋತಾಗ ನಾನ್ ಬೇಜಾರ್ ಮಾಡ್ಕೊಳಂಗಿಲ್ವಾ?
ನೋಡಿದೆ ಯಾರು ಹೆಂಗ್ ಹೆಂಗ್
ಇವಾಗ ನೀವು ಹುರ್ಕೊಂಡ್ ಮಾತಾಡೋದಲ್ಲ.
ತ್ರಿವಿಕ್ರಮ್ ಏನು ಅಂದ್ರೆ
ಈ ವಾರದ ಕಳವೆ ತ್ರಿ Trivikrama ಅಂತ ಅನ್ನಿಸ್ತು.
ನಾನಿನ್ನ ಲೈಫ್ ಟೈಮಲ್ಲಿ ಮನೇಲಿರೋ ನಾನು ನೋಡಲ್ಲ.
ಅಗ್ರೆಷನ್ ಗೇಮ್ ಅಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ವಿಚಾರಗಳಲ್ಲೂ ತೋರಿಸ್ಬೇಕು. ಇಲ್ಲ ಅಂದ್ರೆ ನೀವು ಅಂದೇ ಇರೋ ಮಾತುಗಳಿಗೆ ನೀವು ಹೊಣೆ ಆಗ್ಬೇಕಾಗತ್ತೆ.
ಸಂಬಂಧಗಳ ವಿಚಾರದಲ್ಲಿ ಬಂದಾಗ ಇನ್ಯಾವತ್ತೂ ನಾನು ವ್ಯಕ್ತಿಯನ್ನ ಅಣ್ಣ ಅಂತ ಕರೆಯೋದಿಲ್ಲ ಅಣ್ಣ.
ಗೋಮುಖ ವ್ಯಾಘ್ರ ಅನ್ನೋದು ಯಾಕೋ ನನ್ನ ಮನ್ಸಿಂದ ಹೋಗ್ತಾ ಇಲ್ಲ. ಈ ಮನೆಯಿಂದ ಹೋಗ್ಬೇಕಾದ್ರೆ ಏನಾದ್ರು ಒಂದ್ ನೋವು ತಗೊಂಡ್ ಹೋಗ್ತೀನಿ ಅಂತಂದ್ರೆ ಅದೊಂದೇ ವರ್ಡ್.
ಯುದ್ಧದಲ್ಲಿ ನಾನು ನೂರು ಜನ ಹೊಡೆದೆ ಅನ್ನೋದಕ್ಕಿಂತ ಯುದ್ಧದಲ್ಲಿ ನಾನು ನೂರು ದಿನ ನಿಂತೆ ಅನ್ನೋದು ತುಂಬಾ ದೊಡ್ಡ ವಿಷಯ. ತುಂಬಾ ದೊಡ್ಡ ವಿಷಯ.
ಈ ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವ Trivikrama, ನಿಮಗೆ ಅಭಿನಂದನೆಗಳು.
ಈ ವಾರದ ಉತ್ತಮನ Trivikrama ಅವರು ಕೊಡ್ತೀನಿ.
ಯಾವ್ದೋ ಒಂದ್ ಜೀವ ನನ್ನ ಇಲ್ಲಿ ಮನೇಲಿ ಉಳಿಸ್ಕೋಬೇಕು ಅಂತ ಕಾಯ್ತಾ ಇದೆ ಅಂತಂದ್ರೆ ಅದು ಭವ್ಯ.
ನೀವು ಕಪ್ಪಿಡಿಯೋದನ್ನ ನೋಡ್ಬೇಕಷ್ಟೆ.
ಇವತ್ತು ಇಷ್ಟು ದೂರ ಬಂದಿದ್ದೀನಿ ಅಂತಂದ್ರೆ ಅದು ಅವ್ರ ಶ್ರಮ ಮಾತ್ರ, ನಂದೇನಿಲ್ಲ. ಒಬ್ಬ ಫ್ಯಾನ್ ಬಾಯ್ ಆಗಿ ಪ್ರತಿ ಸತಿನೂ ಮಂಜಣ್ಣ ಮಂಜಣ್ಣ ಅಂತ ಓಡಾಡ್ತಿದ್ದಿದ್ದು. ಅಂಡ್ ಇಲ್ಲಿಂದ ಆಚೆ ಹೋದ್ರೆ ನನ್ನಂತ ಕ್ಲೋಸ್ ಫ್ರೆಂಡ್ ನಿಮ್ಗೆ ಎಲ್ಲೂ ಸಿಗಲ್ಲ. ಪ್ರಪಂಚನ ಗೆದ್ದು ಬರೋಷ್ಟು ಧೈರ್ಯ, ಸ್ಥೈರ್ಯ ಮತ್ತೆ ತಾಕತ್ನ ತುಂಬಿದೀರಾ. ಸೊ ನಿಮ್ಗೋಸ್ಕರ ಗೆದ್ದು ಬರ್ತೀನಿ ಅಂತ ಹೇಳ್ತೀನಮ್ಮ.